ಶಿವಾಚಾರ್ಯ ಭಗವತ್ಪಾದಗಳವರ ದಿವ್ಯ ಚರಣ ಕಮಲಗಳಲ್ಲಿ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಬೆಂಗಳೂರು ಮಹಾನಗರದ ಈ ಟಿ ದಾಸರಹಳ್ಳಿಯ ಕ್ಷೇತ್ರದಲ್ಲಿ ಯಾವ ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ವೇದಿಕೆ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ದಾಸರಹಳ್ಳಿ ಹಾಗೂ ಈ ಕಾಯಕಯೋಗಿ ಸಹಕಾರ ಸಂಘ ನಿಯಮಿತ ಅಕ್ಕಮಹಾದೇವಿ ಮಹಿಳಾ ಮಂಡಳಿ ಸಂಘದ ವತಿಯಿಂದ, ಈ ಎಲ್ಲ ಸಂಘಟನೆಗಳ ವತಿಯಿಂದ ಯಾವ ಧನುರ್ಮಾಸದ ಪ್ರಯುಕ್ತವಾಗಿ ಕಾಶಿಯ ಕಿರಿಯ ಜಗದ್ಗುರುಗಳವರನ್ನು ಬರಮಾಡಿಕೊಂಡು ಅವರ ಇಷ್ಟಲಿಂಗ ಮಹಾಪೂಜೆ ಹಾಗೂ ಸಾಯಂ ಸಂಧ್ಯೆಯ ಧರ್ಮ ಜಾಗೃತಿಯ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ನಿಮ್ಮೆಲ್ಲರಿಗೆ ಧರ್ಮ ಸಂದೇಶವನ್ನು ನೀಡಿರುವ ಮತ್ತು ಈ ಕಾರ್ಯಕ್ರಮದ ಮಾರ್ಗದರ್ಶನವನ್ನು ಮಾಡಿರುವ ಯಾವ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿ ಉಪ್ಪರ್ಮಠರವರೇ ಹಾಗೂ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಪ್ರಾಸ್ತಾವಿಕ ನುಡಿ ಸೇವೆಯನ್ನು ಸಲ್ಲಿಸಿರುವ ಜಿ ಮರಿಸ್ವಾಮಿ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರುವ YGH ಜಯದೇವರವರೇ ಹಾಗೂ ರೇವಣಸಿದ್ದಯ್ಯ ನಿಂಗಯ್ಯ ಅಚನೂರವರೇ ಹಾಗೂ ಮನೋಹರ್ ಅಬ್ಬಿಗೇರವರೇ ಹಾಗೂ ಸಮಸ್ತ ಎಲ್ಲ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಾನ್ಯರೇ, ಗಣ್ಯಮಾನ್ಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಬಸವರಾಜ್ ಅಣ್ಣ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಸಮಸ್ತ ಈ ಟಿ ದಾಸರಹಳ್ಳಿಯ ಸಮಸ್ತ ಸದ್ಭಕ್ತ ಬಳಗವೇ, ಮಾತೆಯರೇ, ಮುದ್ದು ಮಕ್ಕಳೇ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಬಹಳಷ್ಟು ನಿನ್ನೆಯಿಂದ ನಾವು ನೋಡ್ತಾ ಇದ್ದೀವಿ. ಈ ಟಿ ದಾಸರಳ್ಳಿಗೆ ಕಾಶಿಯ ಕಿರಿಯ ಜಗದ್ಗುರುಗಳವರು ಬಂದಿದ್ದು ಪ್ರಥಮ ಬಾರಿಗೆ. ಬೆಂಗಳೂರಿಗೆ ಬಹಳ ಸಲ ಬಂದೀವಿ. ಯಾವ ಜಯನಗರದಲ್ಲಿ, ವಿಜಯನಗರದಲ್ಲಿ ಅಲ್ಲಿ ಕಾರ್ಯಕ್ರಮ ಪ್ರತಿ ವರ್ಷವೂ ಸಹ ಪೀಠದ ವತಿಯಿಂದ ಅಲ್ಲಿ ನಡೀತಾ ಇರುತ್ತೆ. ನಾಡಿದ್ದು ಅಲ್ಲಿ ಕಾರ್ಯಕ್ರಮ ಆರಂಭ ಅದ. ಅದರ ಪೂರ್ವಭಾಗಿಯಾಗಿ ಯಾವ ವಿಭೂತ್ಪುರದ ಶ್ರೀಗಳವರು ನಮಗೆ ವಿನಂತಿಯನ್ನು ಮಾಡಿಕೊಂಡು, ಇಲ್ರಿ ಹಿಂಗ ದಾಸರಳ್ಳಿ ಅಂತದ ಬೆಂಗಳೂರಲ್ಲಿ ಅದ, ಅದಕ್ಕೆ ಎಲ್ಲ ಸನ್ನಿಧಿಯವರು ದಯಮಾಡಿಸಿದ್ದಾರೆ, ಅವರ ಕಾರ್ಯಕ್ರಮಗಳು ಆಗಿವೆ, ತಮ್ಮ ಕಾರ್ಯಕ್ರಮ ಮತ್ತು ಇಷ್ಟಲಿಂಗ ಮಹಾಪೂಜೆ ಆಗಬೇಕಾಗಿದೆ ಅಂತೇಳಿ ನಮಗೆ ವಿನಂತಿಯನ್ನು ಮಾಡಿಕೊಂಡು ಯಾವ ಬಸವರಾಜ್ ಅವರು ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ನಮಗೆ ಸಂಪರ್ಕವನ್ನು ಮಾಡಿದರು. ಸಮಯ ನಾವು ಬೆಂಗಳೂರಿಗೆ 1ನೇ ತಾರೀಕಿಂದ 31 ಇಲ್ಲಿ ಬರಬೇಕಂತೇಳಿ ಕೊಟ್ಟಿದ್ದೀವಿ ನಾವು. ವಸ್ತುತ ಹೇಳಬೇಕಾದ್ರೆ ಇನ್ನೊಂದು ಬಹಳ ಮುಖ್ಯವಾದ ಕಾರ್ಯಕ್ರಮದಲ್ಲಿ ನಾವು ಇದ್ದೀವಿ. ಅದನ್ನು ವಿಭೂತ್ಪುರದ ಶ್ರೀಗಳವರು ವಿನಂತಿಯನ್ನು ಮಾಡಿಕೊಂಡಾಗ, ಯಾಕಂದ್ರೆ ಅವರು ತ್ಯಾಗಿಗಳಾರ, ಅವರು ತ್ಯಾಗ ಮಾಡ್ಯಾರ ಅಂತೇಳಿ ನಾವು ಈ ಸ್ಥಾನದಾಗ ಬಂದು ಕುಂತೀವಿ. ಅದಕ್ಕೆ ನಾವಂತೀವಿ, ನಿಮ್ಮ ಕೋರಿಕೆಯನ್ನು ಇದು ಮಾಡಿ ಆದಷ್ಟು ನಾವು ಇದಕ್ಕೆ ಸಮಯವನ್ನು ಕೊಡ್ತೀವಿ ಅಂತೇಳಿ ವಸ್ತುತಃ 26ರಿಂದ 31ನೇ ತಾರೀಕುವರೆಗೆ, ಅಂದರೆ 30 ರಾತ್ರಿ ಶ್ರೀನಗರಕ್ಕೆ ಕೊಟ್ಟಿದ್ದೀವಿ ನಾವು. ಜಮ್ಮು ಕಾಶ್ಮೀರದಲ್ಲಿ ಇದ್ದೀವಿ. ಇಲ್ಲಿ ಬರಬೇಕಾದ್ರೆ ಅಲ್ಲಿಂದ ಶ್ರೀನಗರದಿಂದನೇ ಇಲ್ಲಿಗೆ ಬಂದೀವಿ ನಾವು. ಅದಕ್ಕೆ ಅಲ್ಲಿ ಕಾರ್ಯಕ್ರಮ ಅದೊಂದು ಬೇರೆ ಒಂದು ಅಫಿಷಿಯಲ್ ಕಾರ್ಯಕ್ರಮ ಇತ್ತು. ಬಹಳ ಮುಖ್ಯವಾದ ಕಾರ್ಯಕ್ರಮ ಕೆಲವೊಂದು ಬಜೆಟ್ ಮುಖಾಂತರದಲ್ಲಿ ಇತ್ತು. ಆದರೂ ಸಹ ಪೀಠದ ಒಂದು ಶಾಖವೂ ಕೂಡ ಯಾವ ಜಮ್ಮು ಕಾಶ್ಮೀರದಲ್ಲಿ ಆಗಬೇಕೆಂಬ ಉದ್ದೇಶದಿಂದ ಅದನ್ನು ಅದರ ಪ್ರಯತ್ನದಲ್ಲಿಯೂ ನಾವಿದ್ದೀವಿ. ಎಲ್ಲವೂ ನಿಮ್ಮೆಲ್ಲರ ಭಕ್ತರ ಭಕ್ತಿಗೆ ಆ ಕಾರ್ಯಕ್ರಮಗಳು ಬದಿಗೊಟ್ಟಿ ಈ ದಾಸರಳ್ಳಿಗೆ ಬಂದು ಈ ದಾಸರ ಒಂದು ಕಾರ್ಯಕ್ರಮವನ್ನು, ಅಂದರೆ ದಾಸರಳ್ಳಿಯ ಕಾರ್ಯಕ್ರಮದ ಜನತೆ ನೀವು ಬಹಳ ಭಕ್ತಿಯಿಂದ ನಿನ್ನೆ ಜನ ಸ್ತೋಮ ಸ್ವಲ್ಪ ಇರ್ಬೋದು ಮೆರವಣಿಗೆಯಲ್ಲಿ. ನಾವಂದೀವಿ ಉತ್ಸವವನ್ನು ನೋಡಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಬರಬೇಕಾಗ್ತದ ಅಂತ ಹೇಳಿದೀವಿ. ನಿಮ್ಮ ವಿಭೂತ್ಪುರದ ಶ್ರೀಗಳವ್ರಿಗೆ ನಾವಂದೀವಿ ಕುಂತಲ್ಲೇ ಏನು ಸಾರೋಟಕದಲ್ಲಿ ಕುಂತಿದ್ದೀವಲ್ಲ, ಅವಾಗಂದು ಇಲ್ರಿ ಬೆಂಗಳೂರದ ಮಹಾಜನತೆ ಭಕ್ತಿ ಏನು ಬಹಳ ಅದ, ಆದರೆ ಮನೆಯಿಂದ ಹೊರಗೆ ಬೀಳೋದ ಭಾಳ ಕಷ್ಟ ಕಠಿಣ ಅದ ಅಂತ ಹೇಳಿದ್ರು ಅವರು. ಆದರೂ ಸಹ ಯಾವ ತಾಯಂದರು ಸುಮಾರು 3-4 ಕಿಲೋಮೀಟ್ರು ಬಸ್ಸು ತಮ್ಮ ಬಸವರಾಜಣ್ಣವರು ಬೈದಿರ್ಬೇಕು ಅವರು, ಇಲ್ಲೇ ಇಲ್ಲೇ ಅದ ಅಂತೇಳಿಗೆಸಿ ನಾವೇ ಅಂದೀವಿ 1.5 ಕಿಲೋಮೀಟ್ರ್ ಅದಂತ ನಮ್ಗೆ ಹೇಳ್ಯಾರ, ಆದರೆ 3-4 ಕಿಲೋಮೀಟ್ರ್ ಸುತ್ತಾಕಿದ್ರು. ನಾವಂದೀವಿ ನಿಮ್ಮ ವಿಭೂತ್ಪುರ ಶ್ರೀಗಳು ಕೇಳತ್ತೆ ಎಲ್ಲಾದ್ರಿ ಎಲ್ಲಾದ್ರೂ ಇನ್ನೆಲ್ಲಿ ಬರಕ್ಕೆ ತಯಾರಿಲ್ಲ, 1.5 ಕಿಲೋಮೀಟ್ರ್ ಅಂತ ಹೇಳ್ಯಾರ ಅಂತೇಳಿ. ಆದರೂ ಸಹ ಎಲ್ಲ ಬೆಂಗಳೂರದ ಮಹಾಜನತೆ ತಮ್ಮ ಅನೇಕ ಕಾರ್ಯಕ್ರಮ ಇದ್ದರೂ ಸಹ ತಮ್ಮ ಕಾರ್ಯಬಾಹುಲ್ಯವನ್ನು ಬದಿಗೊಟ್ಟಿ ಯಾವ ಜಗದ್ಗುರುಗಳ ಒಂದು ಉತ್ಸವದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ರಿ. ಬಹಳ ಆನಂದದಿಂದ ಉತ್ಸವವನ್ನು ತಾವೆಲ್ಲರೂ ಮಾಡಿದಿರಿ. ವಿಶೇಷ ಹೇಳಬೇಕಾದ್ರೆ ಆ ಉತ್ಸವ ಬಂದದ್ದು ಮಾರ್ಕೆಟದಲ್ಲಿ, ಎಲ್ಲ ಕಡೆ ಮಾರ್ಕೆಟ್ ಅದ, ಅಂದರೆ ಎಲ್ಲ ಕಡೆ ದುಕಾನ್ಗಳೇ ಏನು ಮಳಿಗೆ ಅಂತಾರೆ, ನೀವು ದುಕಾನ್ ಅಂತಾರೆ, ಅವೇ ಭಾಳ ಅದಾವ. ಯಾಕಂದ್ರೆ ಭಕ್ತರ ಮನೆ ಇದ್ದರೆ ಆ ಭಕ್ತಿಯಿಂದ ಮಾಡೋದು ಬೇರೆ, ಆದರೆ ಮಳಿಗೆಯಲ್ಲಿ ಬರೋದಂದರೆ ಮಳಿಗೆಯವರು ವ್ಯಾಪಾರ ಮಾಡಕ್ಕೆ ಕುಂತಿರ್ತಾರೆ, ಅವರು ಅವರ ಭಕ್ತಿ ಇದ್ರೂ ಹೊರಗೆ ತೋರಿಸ್ಕೊಡಲ್ಲ ಅವರು. ಅಂಥ ಮಳೆಗಳನ್ನು ನಾವು ನೋಡ್ತಾ ಇರ್ತೀವಿ. ಆದರೆ ಬೆಂಗಳೂರದ ಮಹಾಜನತೆ ವ್ಯಾಪಾರದಲ್ಲಿಯೂ ಭಕ್ತಿಯನ್ನು ನಿನ್ನೆ ನಮಗೆ ತೋರಿಸ್ಕೊಟ್ಟಾರ. ಯಾಕಂದರೆ ಒಂದು ಮಾರ ಹೂವು ಜಲ್ದಿ ಕೊಡಬೇಕಂದ್ರೆ ಕೊಡಲ್ಲ. ಆದರೂ ಸಹ ಏನು ನಿಮ್ಮ ಸ್ತ್ರೀಗಳು ಹೇಳಿದ್ರಲ್ಲ, ನಾವಂದೀವಿ ಎಷ್ಟು ಭಕ್ತಿ ಅದ ನೋಡ್ರಿ ಇಲ್ಲಿ. ದಾಸರಹಳ್ಳಿ ಅಂದರೆ ಇದು ಎಲ್ಲವನ್ನ ಗುರುವಿಗೆ ಅರ್ಪಣೆ ಮಾಡುವಂಥ ಹಳ್ಳಿ ಇದು. ಅಂದರೆ ದಾಸರಂದರೆ ಆ ನಿಮ್ಮ ಎಲ್ಲ ಕನಕದಾಸರು, ಪುರಂದಾಸರ ಹೆಸರುಗಳನ್ನ ನಾವು ಕೇಳಿದ್ವಿ. ಅವರ ಪೂರ್ಣ ಶರೀರವನ್ನು ಭಕ್ತಿಮಯವಾಗಿ ಭಕ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಆ ಒಂದು ವೈಕುಂಠನಾಥನಿಗೆ ಸೇವೆಯನ್ನು ಮಾಡಿದಂಥ ದಾಸರ ಹೆಸರುಗಳನ್ನು ನಾವು ಕೇಳ್ತಾ ಇದ್ದೀವಿ. ಅಂಥ ದಾಸರಹಳ್ಳಿಯಲ್ಲಿ ಇವತ್ತ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಿನ್ನೆ ನೀವೆಲ್ಲ ಉತ್ಸವವನ್ನು ಮಾಡಿ ಇವತ್ತ ಬೆಳಗಿನ ದಿನ ಯಾವ ಇಷ್ಟಲಿಂಗ ಮಹಾಪೂಜೆಯಲ್ಲೂ ಸಹ ಅಷ್ಟೇ ಭಕ್ತಿಯಿಂದ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಅದರ ಜೊತೆಗೆ ಈ ಒಂದು ಧರ್ಮ ಸಭೆಯಲ್ಲಿ ಜನಜಾಗೃತಿಯ ಈ ಒಂದು ಧರ್ಮ ಜಾಗೃತಿಯ ಸಭೆಯಲ್ಲಿ ತಾವೆಲ್ಲರೂ ಉಪಸ್ಥಿತಿಯನ್ನು ಹೊಂದಿದ್ದೀರಿ. ಇಲ್ಲಿ ವಿಶೇಷವಾಗಿ ನೃತ್ಯವನ್ನು ಕೂಡ ಬಹಳ ಚೆನ್ನಾಗಿ ಇಬ್ಬರು ಮಹಿಳೆ ತಮ್ಮ ವಿದ್ಯಾರ್ಥಿನಿಯರು ಬಹಳಷ್ಟು ಚಲೋ ನೃತ್ಯವನ್ನು ಕೂಡ ಮಾಡಿದರು. ವಿಶೇಷ ಹೇಳಬೇಕಾದ್ರೆ ನಮಗೆ ಕಾರ್ಯಕರ್ತರು ಪರಿಚಯ ಮಾಡಿಸಿದರು.
ಒಂದು ಮಗು ನಂತರದಿಂದ ಏನು ಮಾಡಿದ್ಲಲ್ಲ, ಆಕೆ MBBS ಓದ್ತಾ ಇದ್ದಾಳೆ ಅಂತ ಹೇಳಿದರು. MBBS ಓದಲೂ ಸಹ ನಮ್ಮ ಸಂಸ್ಕೃತಿಯನ್ನು ಮೆರಲಾರದೆ ಆ ಸಂಸ್ಕೃತಿಯನ್ನು ಇಷ್ಟೊಂದು ಏನು ಕಲಾತ್ಮಕವಾಗಿ ಭಾವನಾತ್ಮಕವಾಗಿ ಈಗ ನಾವು ಬಸವಣ್ಣವ್ರ ಜೋಡಿನೇ ನಾವು ಕೂತು ಈ ಒಂದು ನೃತ್ಯವನ್ನು ನೋಡ್ತಾ ಇದ್ದೀವಿ ಅಮ್ಮಂಗ ಆ ನೃತ್ಯವನ್ನು ಮಾಡಿ ಆ ತಾಯಿ ತೋರಿಸಿದ್ಲು. ಆಕೆಯು ಕೂಡ ಬಹಳ ಆನಂದವಾಗಿ ನಾವೆಲ್ಲರೂ ಟಾಳಿ ಹಾಕ್ಬೇಕಾಗ್ಯದ. ಯಾಕಂದರೆ ಇಂದಿನ ಒಂದು ಇದರಲ್ಲಿ ನಾವು ಜನ್ರೇಷನ್ದಲ್ಲಿ ಏನು ನೋಡ್ತಾ ಇದ್ದೀವಿ, ನಮ್ಮ 21ನೇ ಶತಮಾನ ಅಂತ ನಾವು ಹೇಳ್ತೀವಿ, ಕಂಪ್ಯೂಟರ್ ಯುಗ ಅಂತ ಏನು ಹೇಳ್ತೀವಿ. ಈ ಒಂದು ಯುಗದಲ್ಲಿ ತಮ್ಮ ಸಂಸ್ಕಾರ ಸಂಸ್ಕೃತಿಗಳು ಬಹಳ ಅಧೋಗತಿಯನ್ನು ಹೊಂದ್ತಾ ಇದ್ದಾವೆ. ಯಾಕೆ ಹೊಂದ್ತಾ ಇದ್ದಾವೆ ಅಂತ ಕೇಳಿದ್ರೆ, ಎಲ್ಲರ ನಮ್ಮ ವಿದ್ಯಾಭ್ಯಾಸನೂ ಹಂಗೆ ಇದೆ, ನಮ್ಮ ಪಾಠ್ಯಕ್ರಮನೂ ಹಂಗೆ ಇದೆ. ನಮ್ಮ ಪಾಠ್ಯಕ್ರಮದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಆಗಲಿ ಸಂಸ್ಕಾರ ಆಗಲಿ ಇದನ್ನು ಹೆಚ್ಚೊತ್ತು ಕೊಟ್ಟು ಹೇಳಿಲ್ಲ. ಎಲ್ಲವನ್ನ ನಮ್ಮ ಪಠ್ಯಪುಸ್ತಕದಲ್ಲಿ ನಾವು ಓದಿದ್ದನ್ನು ನಾವು ಹೇಳಬೇಕಾದ್ರೆ, ಯಾಕಂದರೆ ನಮ್ಮ ಶಿಕ್ಷಣವೂ ಸಹ ಇದೇ ಕರ್ನಾಟಕದಲ್ಲೇ ಆಗಿದೆ. ಕರ್ನಾಟಕದ ರಾಯಚೂರು ಜಿಲ್ಲೆದಲ್ಲಿ ನಾವು ಹುಟ್ಟಿದವರು. ನಾವೇನು ಹೈಸ್ಕೂಲ್ದಲ್ಲಿ ಏನು ಪಠ್ಯಪುಸ್ತಕವನ್ನು ಓದಿವಲ್ಲ, ಆ ಪಠ್ಯಪುಸ್ತಕದಲ್ಲಿಯೂ ನೋಡಬೇಕಾದ್ರೆ, ಹಿಸ್ಟ್ರಿಯಲ್ಲಿಯೂ ನೋಡಬೇಕಾದ್ರೆ, ನಮ್ಮೆಲ್ಲರ ಹಿಸ್ಟ್ರಿ ಪುಸ್ತಕದ ಹೀರೋಗಳು ಯಾರಾಗಿದ್ದಾರೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ದರೋಡೆಕಾರರನ್ನ ನಮ್ಮ ದೇಶವನ್ನು ಲುಟಾಯಿಸಕ್ಕೆ ಬಂದವರು, ಅವರನ್ನು ನಾವು ಹೀರೋ ಆಗಿ ಮಾಡಿಟ್ಟಿವಿ. ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಪಠ್ಯಪುಸ್ತಕ ನಮಗೆ ಕಲಿಸಿಕೊಡ್ತಾ ಇದೆ. ಇದರಿಂದ ಏನಾಗ್ತಾ ಇದೆ, ನಾವೇನು ಬೋಧನೆಯನ್ನು ಮಾಡ್ತಾ ಇದ್ದೀವಿ, ಯಾರು ದೇಶವನ್ನ ಲುಟಾಯಿಸ್ತಾರೋ, ಯಾರು ದೇಶವನ್ನ ಕೊಳ್ಳೆ ಹೊಡಿತಾರೋ ಅವರೇ ಹೀರೋ ಆಗಿ ನಿಂದಿರ್ತಾರೆ. ಇದು ನಾವು ಮಕ್ಕಳಿಗೆ ಬೋಧನೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಇದು ಬೇಕಾ? ಈ ಥರ ಪಠ್ಯಪುಸ್ತಕಗಳು ಬೇಕಾ ನಮಗೆ? ಅದನ್ನು ನಾವು ಪ್ರಶ್ನೆ ಮಾಡಲಾರ್ದಷ್ಟರೊಳಗೆ ನಮಗೆ ಆ ಗತಿಯನ್ನು ಬಂದದ. ಅದಕ್ಕೆ ಇವಾಗ ದೇಶ ವಿಕಸಿತಗೊಳ್ತಾ ಇದೆ. ನಮ್ಮ ಭಾರತ ದೇಶದ ನೋಡುವಂಥ ದೃಷ್ಟಿಕೋನ ಹೊರಗಿನ ದೇಶದವರು ಮೊದಲು ಯಾವ ಥರ ನೋಡ್ತಾ ಇದ್ದರು, ಈಗ ಈ ಒಂದು ಇಲ್ಲಿ ಸುಮಾರು 10-15 ವರ್ಷಗಳಲ್ಲಿ ಈಗ ನೋಡುವಂಥ ದೃಷ್ಟಿಕೋನ ನೀವೆಲ್ಲರೂ ನೋಡ್ತಾ ಇದ್ದೀರಿ. ವಿಕಸಿತ ಭಾರತವಾಗಿ ಬದಲಾಗ್ತಾ ಇದೆ. ಇದರ ಜೊತೆಗೆ ನಮ್ಮ ಮಕ್ಕಳಿಗೆ ಪಠ್ಯಪುಸ್ತಕದಲ್ಲೂ ಸಹ ಬದಲಾವಣೆ ಬೇಕಾಗಿದೆ. ಯಾಕಂತ ಕೇಳಿದರೆ, ನಮ್ಮ ಪಠ್ಯಪುಸ್ತಕಗಳಾಗಲಿ, ನಮ್ಮ ಕೆಲವೊಂದು ನಿಯಮಗಳಾಗಲಿ, ನಮಗೆ ಏನನ್ನ ಬೋಧನೆ ಮಾಡ್ತಾ ಇದ್ವು ಅಂತ ಕೇಳಿದ್ರೆ, ನಮಗಿನ್ನ ಸ್ವತಂತ್ರ ಸಿಕ್ಕದಂತ ನಾವು ಅನ್ಕೊಂತಾ ಇದ್ದೀವಿ, ಆದ್ರೆ ಸ್ವತಂತ್ರ ಸಿಕ್ಕಿಲ್ಲ, ಹಸ್ತಾಂತರ ಆಗ್ಯದಷ್ಟೇ. ಇನ್ನೂ ಗುಲಾಮಗಿರಿಯಲ್ಲೇ ನಮ್ಮ ಶಿಕ್ಷಣ ಅದ, ಗುಲಾಮಗಿರಿ ಪದ್ಧತಿಯಲ್ಲೇ ನಮ್ಮ ಶಿಕ್ಷಣಗಳದಾವ, ನಮ್ಮ ಕೆಲವೊಂದು ನಿಯಮಗಳು ನಡೀತಾ ಇದ್ದಾವೆ. ಹೆಸರು ಹೇಳಿದ್ರೆ ನೀವು ಬೇರೆ ಅನ್ಕೊಂತಾರೆ, ಅದಕ್ಕೆ ಹೇಳ್ತಾ ಇಲ್ಲ. ಯಾಕಂದ್ರೆ ಸಂವಿಧಾನವೂ ಸಹ ಅದರಲ್ಲಿಯೂ ಸಹ ಒಂದಿಷ್ಟು ಬದಲಾವಣೆಗಳು ಬೇಕಾಗ್ಯವ. ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಮುಖ್ಯವಾಗಿ ಭಾರತದ ಭವಿಷ್ಯ ಅಂತ ನಾವು ಹೇಳ್ತಾ ಇದ್ದೀವಲ್ಲ, ಆ ಮಕ್ಕಳಿಗೆ ಭಾರತದಲ್ಲಿ ಏನಿತ್ತು, ನಮ್ಮ ಹಿರಿಯರು, ನಮ್ಮ ಶರಣರು, ನಮ್ಮ ಸಾಹಿತಿಗಳು ಏನನ್ನ ನಮಗೆ ಕೊಟ್ಟು ಹೋಗಿದ್ದಾರೆ, ಅದನ್ನ ಆ ಮಕ್ಕಳಿಗೆ ಕಲಿಸ್ಬೇಕಾಗ್ಯದ. ಆವಾಗ ದೇಶದ ಮೇಲೆ ಅಭಿಮಾನ ಮೂಡುತ್ತದ, ದೇಶಭಕ್ತಿ ಬೆಳೀತದ. ಇದು ನಮ್ಮ ದೇಶ, ನಮ್ಮ ಪೂರ್ವಜರು ಹಿಂಗಿದ್ರು, ನಮ್ಮ ಪೂರ್ವಜರು ಇದು ನಮಗೆ ಕೊಟ್ಟು ಹೋಗ್ಯಾರ ಅಂತೇಳಿ ಆ ಮಕ್ಕಳಿಗೆ ತಿಳಿತದ. ನಮ್ಮ ಋಷಿಮುನಿಗಳು ನಮಗೆ ಏನು ನಾವು ಶಾಸ್ತ್ರಗಳನ್ನ, ನಾವು ಸೈನ್ಸನ್ನು ನಾವು ಮಕ್ಕಳಿಗೆ ಕಲಿಸ್ತಾ ಇದ್ದೀವಲ್ಲ ಈಗ, ಅದನ್ನ ನಮ್ಮ ಋಷಿಮುನಿಗಳು ಪೂರ್ವವಾಗಿ ಕೊಟ್ಟು ಹೋಗಿದ್ದಾರೆ ನಮಗೆ. ಅದನ್ನ ಈಗ ನಮ್ಮ ವಿಮಾನಶಾಸ್ತ್ರ ಅಂತ ನಾವು ಹೇಳ್ತೀವಿ. ವಿಮಾನವನ್ನು ಕಂಡಿಡಿದವ್ರು ಯಾರಂತ ನಮ್ಮ ಮಕ್ಕಳಿಗೆ ಕೇಳಿದ್ರೆ ಹೆಸರು ಬೇರೆದ್ದೇ ಬರ್ತದೆ. ಅಮೇರಿಕದ ಯಾರು? ರೈಟ್ ಬ್ರದರ್ಸ್ ಅಂತ ಬರ್ತದೆ. ಆದರೆ ಅದಕ್ಕಿಂತ ಪೂರ್ವದಲ್ಲಿ ಭರದ್ವಾಜ ಮಹಾಮುನಿಗಳು ನಮ್ಮ ವಿಮಾನ ನಿರ್ಮಾಣ ಮಾಡೋದನ್ನು ಎಲ್ಲವನ್ನ ಶಾಸ್ತ್ರದಲ್ಲಿ ಬರೆದಿಟ್ಟಾರೆ. ಒಂದಿಷ್ಟು ಪ್ರಾಕ್ಟಿಕಲ್ಲು ಮಾಡಿದ್ರು. ಎಷ್ಟು ಪ್ರಕಾರದ ವಿಮಾನಗಳಂತ ಕೇಳಿದ್ರೆ 8 ಪ್ರಕಾರದ ವಿಮಾನಗಳನ್ನ ಅವರು ಆ ಶಾಸ್ತ್ರದಲ್ಲಿ ಪಠ್ಯಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ, ಗ್ರಂಥದಲ್ಲಿ ಬರೆದಿಟ್ಟಿದ್ದಾರೆ. ಇದು ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆಲ್ಲ ಯಾರಿಗೂ ಗೊತ್ತಿಲ್ಲ, ಪಾಲಕರಿಗೆ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ದೂರದ ಮಾತು. ಅದಕ್ಕೆ ನಮ್ಮ ಋಷಿಮುನಿಗಳು, ನಮ್ಮ ಪೂರ್ವಜರು ನಮ್ಮ ಭಾರತಕ್ಕೆ ಏನನ್ನು ಕೊಟ್ಟಿದ್ದಾರೆ, ಇದನ್ನ ಕಾಪಿ ಮಾಡ್ಕೊಂಡು ಹೋದ್ರು. ಅಲ್ಲಿ ಹೋಗಿ ಮೊದಲ ಪ್ರಾಕ್ಟಿಕಲ್ ಆಗಿ ನಮ್ಮ ಭಾರತದಲ್ಲೇ ವಿಮಾನವನ್ನು ಉಡಾಯಿಸಿ ನೋಡಿದ್ದಾರೆ. ನೀವೇನಂತೀರ ಆರಿಸಿ. ಆದರೆ ಅದು ಸ್ವಲ್ಪ ಮಟ್ಟಿಗೆ ಆಗಿತ್ತು. ಅದನ್ನ ಇನ್ನೊಂದಿಷ್ಟು ಸುಧಾರಣೆ ಮಾಡಿ ಅಮೆರಿಕದ ರೈಟ್ ಬ್ರದರ್ಸ್ ಅವರು ಮಾಡಿದರು. ಮೂಲ ಯಾರದು? ಮೂಲ ಯಾರು? ಭಾರತೀಯರು. ಮತ್ತು ನಾವು ನಮ್ಮ ಮಕ್ಕಳಿಗೆ ನಮ್ಮ ಭಾರತದ ಇತಿಹಾಸ ಹೇಳ್ತಾ ಇದ್ದೀವ? ಹೇಳ್ತಾ ಇಲ್ಲ. ಯಾಕೆ? ಸ್ವತಂತ್ರ ಆದ ನಂತರವೂ ಕೂಡ ಸುಮಾರು 5 ಟರ್ಮ್ ಯಾರು ಶಿಕ್ಷಣ ಮಂತ್ರಿ ಇದ್ರು ಕೇಂದ್ರದ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಹೇಳ್ಬೇಕಾಗಿಲ್ಲ ಅದು. ಈ ಥರ ಇದ್ದಾಗ ಮೊಘಲೇರನ್ನೇ ನಾವು ಹೀರೋವನ್ನ ಮಾಡಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ತುಂಬ್ತಾ ಇದ್ದೀವಿ. ಆವಾಗ ನಮ್ಮ ಮಕ್ಕಳಲ್ಲಿ ದೇಶ ಪ್ರೇಮ ಆಗಲಿ, ನಮ್ಮ ಸಂಸ್ಕೃತಿ ಆಗಲಿ ಯಾಕೆ ಬೆಳೀತದೆ?
ಅದನ್ನ ನಾವು ತಿಳ್ಕೋಬೇಕಾಗ್ಯದ. ನಮ್ಮ ಮಕ್ಕಳಿಗೆ ಏನನ್ನ ಕಲಿಸ್ಬೇಕು, ಏನನ್ನ ಕಲಿಸ್ಬಾರ್ದು. ಕಲಿಸ್ಬೇಕು, ಅದು ಯಾವ ಥರದಲ್ಲಿ ಕಲಿಸ್ಬೇಕು ಅದೇ ಥರದಲ್ಲಿ ಕಲಿಸಿದ್ರೆ ಆ ಮಕ್ಕಳಿಗೆ ಗೊತ್ತಾಗ್ತದೆ ಇವ ಯಾರಿದ್ದ, ಇವ ಏನು ಮಾಡಿದ ಅಂತೇಳಿ, ಮೊಹಮ್ಮದ್ ಗಜನಿ ಏನು ಮಾಡಿದ ಅಂತೇಳಿ ಗೊತ್ತಾಗ್ತದೆ. ಆದರೆ ಮೊಹಮ್ಮದ್ ಗಜನಿನೇ ಹೀರೋ ಆಗಿ ನಮ್ಮ ಮಕ್ಕಳು ತೊಗೊಂತಾ ಇದ್ದಾರೆ ಇವತ್ತು. ಬೇರೆ ಬೇರೆ ಪಂಥೀಯರು ಇರ್ಬೋದು, ನಾವು ಹೇಳೋಕ್ಕಾಗಲ್ಲ. ಆದರೆ ಆ ಒಂದು ಪಂಥೀಯರಿಗೆ ಆ ಒಂದು ಪಂಥದಲ್ಲೇ ಇದ್ದು ಅನೇಕ ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದವರು ಅದಾರ. ಅಂಥವ್ರು ಆ ಮಕ್ಕಳಿಗೆ ಹೀರೋ ಆಗಬೇಕು, ಮಾದರಿ ಆಗಬೇಕು. ಅದನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ನಾವು ಬದಲಾವಣೆ ಮಾಡಿದಾಗ ಅದು ನಮಗೆ ಮಕ್ಕಳಿಗೆ ದೇಶದ ಪ್ರೇಮ ಬೆಳೀತದ. ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಧರ್ಮವೂ ಸಹ ಅಷ್ಟೇ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗ್ಯದ. ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಧರ್ಮ. ನಾವಿಲ್ಲಿ ಧರ್ಮ ಅಂದಾಗ ಇಡೀ ಜಗತ್ತಿಗೆ ಒಂದೇ ಒಂದು ಧರ್ಮ ಅದ. ಅದು ಯಾವುದಂತ ಕೇಳಿದರೆ ಸನಾತನ ಧರ್ಮ. ಎಲ್ಲವೂ ಸಹ ಬಾಕಿ ನಂತರ ಬಂದದ್ದು ಪಂಥಗಳದಾವೆ, ಅವು ಧರ್ಮ ಅಂತ ಅನಿಸ್ಕೊಳ್ಳಲ್ಲ. ಈ ಒಂದು ಸನಾತನದಿಂದೇ ಹುಟ್ಟಿದಂಥ ಪಂಥಗಳು. ನಾವು ಹೊರದೇಶದ ಪಂಥಗಳನ್ನು ನಾವು ನೋಡಿದ್ದೇ ಆದಾಗ ಮೊದಲ ಸನಾತನ ಅಂದ್ರೆ ಏನು? ಇದಕ್ಕೆ ಸನಾತನ ಪುರಾತನದಿಂದ ಬಂದಂಥದ್ದು. ಸೃಷ್ಟಿ ಯಾವಾಗ ಆರಂಭವಾಯಿತೋ, ಈ ಸೃಷ್ಟಿ ಈ ಜಗತ್ತು ಯಾರಿಂದ ಸೃಷ್ಟಿಗೊಳ್ತೋ ಅವನಿಂದನೇ ಈ ಒಂದು ಸನಾತನ ಧರ್ಮವೂ ಸಹ ಸೃಷ್ಟಿಗೊಂಡದು. ಈ ಸನಾತನ ಧರ್ಮ ಇದು ಯಾವಾಗ ಅಂತ್ಯಗೊಳ್ತದ? ಬಹಳ ಮಂದಿ ನಾ ಅಂತ್ಯ ಮಾಡ್ಬೇಕು, ನೀ ಅಂತ್ಯ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತೇಳಿ ಘೋಷಣೆಯನ್ನ ಮಾಡ್ತಾರೆ ಅಥವಾ ಯಥೇಚ್ಛವಾಗಿ ಭಾಷಣನ ಬಿಗಿತಾರೆ. ಅವರಿಂದ ಏನೂ ಮಾಡೋಕ್ಕಾಗಲ್ಲ. ಯಾಕ? ಸನಾತನ ಧರ್ಮ ಸೃಷ್ಟಿಯಿಂದ, ಸೃಷ್ಟಿ ಆರಂಭದಲ್ಲಿಂದ ಹುಟ್ಟ್ಯಾದ, ಸೃಷ್ಟಿಯ ಜೊತೆಗೆ ಇದರ ವಿನಾಶ ಆಗ್ತದ. ನಾವು ನೀವು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಬಾಯಿ ಅದಂತೆ ನಾಲಿಗೆ ಅದಂತೇಳಿ ಯಾವ ಥರ ಮಾತಾಡಿದ್ರೆ ನಡೆಯಲ್ಲ. ಅದನ್ನ ಭಕ್ತರು ತಿಳ್ಕೋಬೇಕಾಗ್ಯದ. ಯಾಕಂದ್ರೆ ಸೃಷ್ಟಿ ಯಾವಾಗ ಇದು ಪ್ರಳಯವಂತದೋ ಆವಾಗ ಈ ಸನಾತನ ಧರ್ಮವೂ ಸಹ ಪ್ರಳಯವಂತದ. ಅದಕ್ಕೆ ಅನೇಕರು ತಾವು ತಾವು ಏನೇನೋ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅಂಥವರಿಗೆ ನಾವು ಯಾವಾಗ ಯಾವಾಗ ಸಮಯ ಸಿಗ್ತದ ಅವಾಗ ಅವಾಗ ಪಾಠ ನೀವು ಕಲಿಸ್ಬೇಕಾಗ್ಯದ. ಭಕ್ತರೇ ಕಲಿಸ್ಬೇಕಾಗ್ಯದ, ಜನಸ್ತೋಮವೇ ಕಲಿಸ್ಬೇಕಾಗ್ಯದ. ಯಾಕಂದ್ರೆ ಈಗ ಕೆಲವೊಂದು ಭಗವಾದಾರಿಗಳು, ಕ್ಯಾವಿದಾರಿಗಳಂತ ಏನು ಹೇಳ್ತೀವಲ್ಲ, ಕ್ಯಾವಿದಾರಿಗಳೇ ಕ್ಯಾವಿಯನ್ನು ಹಾಕೊಂಡು ನಮ್ಮ ಸನಾತನದ ಧರ್ಮದ ವಿಷಯಕವಾಗಿ ಅನೇಕ ಮಾತುಗಳನ್ನು ಆಡೋದನ್ನು ನಾವು ಕೇಳ್ತಾ ಇದ್ದೀವಿ. ಹೇಗೆ ನಿಮ್ಮ ಮನೆಗೆ ಬಂದು, ಭಕ್ತರ ಮನೆಗೆ ಬಂದು ಭಕ್ತರ ಮನೆಗೆ ಬಂದು ನಿಮ್ಮ ಮನೆತನವನ್ನೇ ಬೈದಾಗ ನೀವು ಸುಮ್ಮನೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದ? ಈಗ ಬೆಂಗಳೂರಿನ ಮಹಾಜನತೆ, ಬೆಂಗಳೂರಿನ ಮಹಾಜನತೆ ಒಬ್ಬ ಭಕ್ತನ ಮನೆಗೆ ನಾವು ಹೋದಿವಿ ಅಂತ ತಿಳ್ಕೊಳ್ಳಿ. ಆ ಭಕ್ತನ ಮನೆಗೆ ಹೋಗಿ ಅವರ ಖಾನ್ದಾನಿ, ಅವರ ಮನೆತನಕ್ಕೆ ನಾವು ಬೈಕೊಂಡ್ ನಿಂತ್ರೆ ಆ ಭಕ್ತ ನಮಗೆ ಸುಮ್ಮನೆ ಕುಂದಿರ್ತಾನೆ? ನಮ್ಮ ಮುಂದೆ ಸುಮ್ಮನೆ ಕುಂದಿರ್ತೀರಿ ನೀವು? ನಿಮ್ಮ ಮುಂದೆ ಬಂದು ನಿಮ್ಮ ಮನೆತನ, ಮನೆತನ ಅಂದ್ರೆ ಅರ್ಥ ಆಗ್ತದಲ್ಲ, ಖಾನ್ದಾನಿ, ವಂಶ, ನಿಮ್ಮ ವಂಶಕ್ಕೆ ನಾವು ಬೈದಾಗ ಅದನ್ನು ಕೇಳಿ ಸುಮ್ಮನೆ ಕುಂದ್ರಕ್ಕೆ ಸಾಧ್ಯ ಆಗ್ತದ? ಸಾಧ್ಯ ಆಗಲ್ಲ. ಯಾಕೆ? ನೋವಾಗ್ತದ ಮನುಷ್ಯನೊಳಗೆ. ನನ್ನ ಈ ವಂಶಕ್ಕೆ ಬೈತಾ ಇದ್ದಾನಲ್ಲ, ಒಂದು ಕೇಳ್ತೀವಿ, ಎರಡು ಕೇಳ್ತೀವಿ, ಮೂರನೇದಕ್ಕೆ ಪ್ರತ್ಯುತ್ತರ ಕೊಡ್ತೀವೇನಿಲ್ಲ, ಕೊಡ್ಲೇಬೇಕಾಗ್ಯದ. ಯಾಕ ಹಂಗ ಪ್ರಸಂಗ ಬಂದಾಗ ಒಂದ್ ಸರಿ ಕೇಳ್ತೀವಿ, ಎರಡು ಸರಿ ಕೇಳ್ತೀವಿ. ಏನೋ ತಿಳಿದೋ ತಿಳಿಯಾರ್ದೋ ಹಿರಿಯ ಸ್ಥಾನದಾಗ ಅದಾರ, ಸನ್ಯಾಸಿಗಳದಾರ, ಸನ್ಯಾಸಿ ವೇಷಧಾರಿಗಳದಾರ, ಭಗವಾಧಾರಿಗಳದಾರ, ಏನೋ ಹೇಳ್ತಾ ಇದ್ದಾರಪ್ಪ ಅಂತೇಳಿ ಒಂದ್ ಸರಿ ಕೇಳ್ತೀವಿ, ಎರಡು ಸರಿ ಕೇಳ್ತೀವಿ, ಮೂರನೇ ಸರಿಕೆ ಪ್ರತ್ಯುತ್ತರ ಕೊಡ್ಲೇಬೇಕಾಗ್ಯದ. ಯಾಕ ಅಂತ ಪರಿಸ್ಥಿತಿ ಈಗ ನಡ್ಲಾಗ್ತದ, ಅದಕ್ಕೆ ಕೇಳ್ತಾ ಇದ್ದೀವಿ ನಾವು. ಯಾಕೆ ಹೇಳ್ತಾ ಇದ್ದೀವಿ ಅಂತ ಕೇಳಿದಾಗ, ನಮ್ಮ ಸನಾತನ ಧರ್ಮದಲ್ಲೇ ಇದ್ದುಕೊಂಡು ನಮ್ಮ ಸನಾತನ ಧರ್ಮದ ದೇವಾನುದೇವತೆಗಳಿಗೆ ಯಥೇಚ್ಛವಾಗಿ ಬಾಯಿಯನ್ನು ಬಿಡ್ತಾ ಇದ್ದಾರೆ. ಮತ್ತೆ ನಾವು ಸುಮ್ಮನೆ ಕುಂತ್ಕೊಂಡ್ರೆ ಮತ್ತೆ ನಮ್ಮ ವಂಶ ಅಂದ್ರೆ ನಿಮ್ಮ ಮನೆತನಕ್ಕೆ ಬೈದ್ರೆ ಅಷ್ಟು ಬೈಗಳಲ್ಲ. ನಮ್ಮ ವಂಶ ನಿಮ್ಮ ವಂಶ ಹಿಂದೆ ಹಿಂದೆ ನೋಡ್ಕೊಂತ ಹೋದಾಗ ದೇವಾನ ದೇವತೆಗಳೇ ಬರ್ತೀವಿ. ಯಾಕ ತಮ್ಮ ವೀರಶೈವ ಪಂಥದಲ್ಲಿ 5 ಗೋತ್ರಗಳಲ್ಲಿ ಎಲ್ಲ ಪಂಥ ವೀರಶೈವ ಧರ್ಮ ಅದ. ಹಾಗೆ ನಮ್ಮ ಈ ಸನಾತನ ಧರ್ಮದ ಮೂಲ ದೇವಗಣರದರ. ಆ ದೇವಗಣರನ್ನ ಸ್ವೇಚ್ಛವಾಗಿ ಯಥೇಚ್ಛವಾಗಿ ಕೆಲವೊಂದು ಕ್ಯಾವಿದಾರಿಗಳು ಮಾತಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರ ಭಕ್ತರು ಕೊಡ್ಲೇಬೇಕಾಗ್ಯದ. ಸುಮ್ಮನೆ ಕುಂತ್ಕೊಂಡ್ರೆ ನಡೆಯಲ್ಲ. ಯಾಕೆ ನಮ್ಮ ದೇವಾನುದೇವತೆಗಳ ಮೂರ್ತಿಯನ್ನು ನೀವು ನೋಡ್ರಿ. ಮೂರ್ತಿ ನೀವು ನೋಡಿದಾಗ ಎಲ್ಲ ಅವರ ಕೈಗಳನ್ನ ಒಂದಲ್ಲ ಎರಡಲ್ಲ ನಾಲ್ಕು ಕೈಗಳದಾವ. ಆ ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ಅಭಯಹಸ್ತ, ಒಂದು ಕೈ ಆಶೀರ್ವಾದ ಮಾಡ್ತದ, ಇನ್ನೊಂದು ಕೈಯಲ್ಲಿ ಧರ್ಮ ಗ್ರಂಥ ಇರ್ತದ, ಮತ್ತೆ ಉಳಿದ ಕೈಯಲ್ಲಿ ಏನನ್ನ ನೋಡ್ತೀವಿ ನಾವು?
ಶಸ್ತ್ರ.
ಏನ್ ನೋಡ್ತೀವಿ? ಬೆಂಗಳೂರು ಮಹಾಜನತೆ ನೋಡಲ್ಲ? ಅಣ್ಣಮ್ಮನ ಕೈಯಲ್ಲಿ ಏನೇನದಾವ? ಆಯುಧಗಳದಾವ ಇಲ್ಲ? ಆಯುಧಗಳು ಎದಕ್ಕೆ ತೋರಿಸ್ತಾ ಇದ್ದಾರೆ? ಶಾಸ್ತ್ರವೂ ಬೇಕು, ಅದರ ಜೊತೆಗೆ ಶಸ್ತ್ರವೂ ನಮಗೆ ಬೇಕಾಗ್ಯದ. ಅದನ್ನ ಬೋಧನೆಯನ್ನ ನಮ್ಮ ದೇವಾನು ದೇವತೆಗಳು ಮಾಡ್ತಾ ಇದ್ದಾವೆ. ಅದನ್ನ ನಾವು ತಿಳ್ಕೋಬೇಕಾಗ್ಯದ. ನಮ್ಮ ಶಾಂತಿದೂತನವರು ಇಲ್ಲನಲ್ಲ, ಭಾರತ.